ಸ್ಪೀಕರ್ದು ಕರೆಕ್ಟ್ ಇದೆ, ಯಾವ ರೀತಿಯಿಂದನೂ ತೊಂದರೆ ಇಲ್ಲ. ಕರೆಕ್ಟಾಗಿ ನಮ್ಮ ಅಂಥ ಸ್ಪೀಕರ್ ಎಲ್ಲಿ ಇಲ್ಲ. ಯಾರು? ಖಾದರ್, ಯು ಟಿ ಖಾದರು ಒಳ್ಳೆಯ ಸ್ಪೀಕರ್, ಒಳ್ಳೆ ರೀತಿಯಿಂದ ಹೌಸನ್ನು ಇಲ್ಲಿ ಮಟ್ಟ ಕರೆಕ್ಟ್ ಪ್ರೊಸೀಜರ್ ಪ್ರಕಾರ ನಡೆಸ್ಕೊಂಬಂದಿದ್ದಾರೆ. ಅದು ಯಾವ ರೀತಿಯೂ ಕುಂದು ಕೊರತೆ ಆಗಿಲ್ಲ. ಮತ್ತು ಟೈಮಿಂಗ್ಸ್ ಆಗಲಿ, ರಾತ್ರಿ ಬೆಳಗಿನ ಜಾವ ತನಕ ಎರಡು ಗಂಟೆ ಮೂರು ಗಂಟೆ ತನಕ ಇವತ್ತು ಹೌಸ್ನ ನಡೆಸ್ಕೊಂಡು ಹೋಗ್ಯಾರ. ಹಾಂ, ಒಂದು ಸ್ವಲ್ಪನೂ ವೇಸ್ಟ್ ಮಾಡಿಲ್ಲ. ಆ ಒಂದು ನಿಟ್ಟಿನಲ್ಲಿ ಯಾವುದೇ ಒಂದು ಇಲ್ಲ. ಯಾ ನಮ್ಮ ಹೇಳಕ್ಕೆ ಅವ್ರಿಗೆ ಬೇರೆ ಕೆಲಸರ ಏನೈತೆ? ಮತ್ತೇನು ಬಾಯಿ ಸಿಕ್ಕಂಗೆ ಮಾತಾಡ್ಕೊಂತ ಹೋದ್ರೆ ಯಾರೇ ಯಾಕೆ ಸುಮ್ಮನೆ ಇರ್ತಾರೆ? ಕೇಂದ್ರದಾಗ ಮಾಡಲಿಲ್ಲ ಅವ್ರು, ಮಾಡಲಿ ಬಿಡು, ಅದಕ್ಕೇನೈತೆ, ಮಾಡೋಕ್ಕೇನೈತೆ, ಅದಕ್ಕೇನು. ನಮ್ದು ನೋಡು, ಎಲ್ಲರಿಗೂ ಒಟ್ಟು ಸರಿ ಸಮಾನವಾಗಿ ಇರ್ಬೇಕು. ಪ್ರತಿಯೊಬ್ಬರು ಸರಿ ಸಮಾನವಾಗಿ ನಮ್ಮ ರಾಜ್ಯದಲ್ಲಿ ನಮ್ಮ ಪ್ರತಿ ಜಾತಿ ಜನಾಂಗದವರು ಈಕ್ವಾಲಿಟಿ ಎಂದು ನಾವು ಇಟ್ಕೊಂಡು ನಾವು ಇವತ್ತು ಮುನ್ನಡೀತಾ ಇದ್ದೇವೆ. ಯಾವ ರೀತಿಯಿಂದ Rajanna ಪಾಪ ಕರೆಕ್ಟಾಗಿ ಹೇಳ್ಯಾರಲ್ಲ, Rajanna ನಾವು ಮಾತಾಡ್ಯಾರಲ್ಲ, ನಮಗೇನು ಬಂದಿಲ್ಲ ಇಲ್ಲಿ ಮಠ. ರಾಜಣ್ಣರಿಗೂ Rajanna ಹಂಗೆ Rajanna ಎಂ ಬಿ ಪಾಟೀಲ್ ಹೇಳ್ಯಾರ, ಸತೀಶ್ ಹೇಳ್ಯಾರ, ಎಲ್ಲರೂ ಮಾತಾಡ್ಯಾರಲ್ಲ ಒಳ್ಳೆ ರೀತಿಯಿಂದ. ಈಗ ಅದರ ಈಗ Honey Trap ಬಗ್ಗೆ ಏನು ಎನ್ಕ್ವೈರಿ ಮಾಡ್ತೀನಿ ಅಂತ ನೀವು ಹೇಳ್ಯಾರ, ಯಾರು ಹೋಮ್ ಮಿನಿಸ್ಟ್ರು ಮತ್ತು ಮುಖ್ಯಮಂತ್ರಿಗಳು. ಈಗ ಇವತ್ತು ಎಂ ಬಿ ಪಾಟೀಲ್ ಹೇಳ್ಯಾರಲ್ಲ, Rajanna ಹಲೋ ಅಂದ್ರೆ ಯಾರಿಗೂ ಹಲೋ ಅಂದಿಲ್ಲ, ಏನು ಅಂತ ಕೇಳ್ಯಾರ, ಪ್ರಶ್ನೆ ಮಾಡ್ಯಾರ. ಅಂತರ್ಗೆ ಹನಿ ಟ್ಯಾಪ್ ಮಾಡಕ್ಕೆ ಹೋದ್ರೆ ಏನು ಬರ್ತದೆ ನನಗೆ? ಆಯ್ ಅಂತ ನಾನು.